ಕಪ್ಪತ್ತಗುಡ್ಡ. ಕಪ್ಪತ್ತಗುಡ್ಡದ ಬಗ್ಗೆ ಬಹಳಷ್ಟು ಜನಕ್ಕೆ ಏನ್ ಗೊತ್ತಂದ್ರ ಅದು ಸಸ್ಯ ಕಾಶಿ, ಅಲ್ಲಿ ಔಷಧೀಯ ಸಸ್ಯಗಳು ಸಿಗ್ತಾವು, ಅಲ್ಲಿ ಕಪ್ಪತ್ ಮಲ್ಲಯ್ಯ ಅಂತೇಳಿ ಪೂಜೆ ಮಾಡ್ತೀವಿ, ಮತ್ತು ಏಷ್ಯಾದೊಳಗನ ಅತಿ ಹೆಚ್ಚು ಪರಿಶುದ್ಧವಾದಂತ ಗಾಳಿ ಸಿಗುತ್ತೆ. ಆದ್ರೆ ಎಷ್ಟೋ ಜನಕ್ಕೆ ಅದ್ರ ಹಿಂದಿರುವಂತ ಎಷ್ಟೋ ಪೌರಾಣಿಕ ಕಥೆಗಳು ಗೊತ್ತಿಲ್ಲ. ನಾವಿವತ್ತ ಆ ಕಥೆಗಳ ಬಗ್ಗೆ ತಿಳ್ಕೊಂಡು ಬರ್ರಿ. ಮೊದಲನೇದಾಗಿ ಕಪ್ಪತ್ ಗುಡ್ಡ ಅನ್ನುವಂತ ಹೆಸರು ನಿಮ್ಗೆ ಗೊತ್ತಿರಲಿ ವೀಕ್ಷಕರೇ. ಕಪ್ಪತ್ ಗುಡ್ಡದ ಮೊದಲ ಹೆಸರು ಅಂದ್ರೆ ಅದರದ್ದು ಕಪೋತಗಿರಿ. ಕಪೋತ ಅಂದ ಸಂಸ್ಕೃತದೊಳಗ ಪಾರಿವಾಳ ಅಂತೇಳಿ ಅರ್ಥ. ಅಲ್ಲಿ ಬಹಳಷ್ಟು ಪಾರಿವಾಳಗಳು ವಾಸ ಮಾಡ್ತಿದ್ವು. ಆ ದೃಷ್ಟಿಯಿಂದ ಕಪೋತಗಳಿರುವಂತಹ ಗಿರಿ ಕಪೋತಗಿರಿ, ಮುಂದಕ್ಕೆ ಕಪ್ಪತಗಿರಿ, ಕಪ್ಪತ್ ಗುಡ್ಡ ಅಂತೇಳಿ ಆಯ್ತು. ಇದು ಹೆಸರಿಗಿರುವಂತ ಒಂದು ಇತಿಹಾಸ. ಮತ್ತೆ ಇನ್ನೊಂದು ಏನಂದ್ರೆ ಕಪ್ಪತ್ ಗುಡ್ಡದ ಕಪ್ಪತ್ ಗುಡ್ಡದೊಳಗ ಸಂಜೀವಿನಿ ಸಸ್ಯ ಐತಿ ಅಂತ. ಇದ್ರ ಬಗ್ಗೆ ಸ್ವಲ್ಪ ವಿಚಾರ ಮಾಡಿದಾಗ ರಾಮಾಯಣದೊಳಗ ರಾವಣನ ತಮ್ಮನಾದ ಮೇಘನಾಥ ಅನ್ನುವಂಥ ಬಿಲ್ವಿದ್ಯೆಯೊಳಗ ಪ್ರಾವೀಣ್ಯ ಇರ್ತಾನೆ. ಅವನು ಲಕ್ಷ್ಮಣನ ಜೊತೆ ಯುದ್ಧ ಮಾಡಬೇಕಾದಾಗ ತನ್ನ ಬಿಲ್ವಿದ್ಯೆಯ ಬಾಣಗಳಿಂದ ಲಕ್ಷ್ಮಣನ ಎದೆಗೆ ಹೊಡೆದು ಅವನಿಗೆ ಗಾಯನ ಮಾಡಿ ಅವನ ಪ್ರಜ್ಞೆನ ತಪ್ಪಿಸಿ ಹೋಗ್ತಾನ. ಆಮೇಲೆ ಆ ಜಾಗಕ್ಕ ಶ್ರೀರಾಮ ಬಂದಾಗ ನೋಡ್ತಾನ, ಇಲ್ಲ ಇದನ್ನ ವಾಸಿ ಮಾಡಕ್ ಸಾಧ್ಯನೇ ಇಲ್ಲ ಅಂತ ಹೇಳಿ ತಿಳ್ಕೊಂಡಾಗ ಸುಶೇನ ಅನ್ನುವಂಥ ವೈದ್ಯರು ಬಂದು ಉತ್ತರ ಭಾರತದೊಳಗ ದ್ರೋಣಗಿರಿ ಅಂತ ಪರ್ವತ ಐತಿ, ಆ ಪರ್ವತದೊಳಗ ಸಂಜೀವಿನಿ ಅನ್ನುವಂಥ ಸಸ್ಯ ಸಿಗುತ್ತೆ, ಆ ಸಸ್ಯದಿಂದ ಮಾತ್ರ ಇದನ್ನ ಗುಣಪಡಿಸಬಹುದು ಅಂತೇಳಿ ಹೇಳ್ತಾರೆ. ಅವಾಗ ರಾಮನ ಯೋಚನೆ ಮಾಡ್ತಾನ, ಇದಕ್ಕೆ ಸೂಕ್ತ ಅಂದ್ರ ಹನುಮಂತ ಅಂತಂದ ಹನುಮಂತನ ಅಲ್ಲಿ ಕಳಿಸ್ತಾರ. ಹನುಮಂತ ಅಲ್ಲಿಗೆ ಹೋಗ್ತಾನ. ಉತ್ತರ ಭಾರತದೊಳಗ ಈಗಿನ ಉತ್ತರಾಖಂಡದ ಚಮೋಲಿ ಅನ್ನುವಂಥ ಡಿಸ್ಟಿಕ್ ಒಳಗ ದ್ರೋಣಗಿರಿ ಪರ್ವತ ಐತಿ. ಅವಾಗ ಹನುಮಂತ ಹೋಗಿ ಅಲ್ಲಿ ಹುಡ್ಕಾಕ್ ಸ್ಟಾರ್ಟ್ ಮಾಡ್ತಾನ. ಅವನಿಗೆ ಸಂಜೀವನಿ ಸಸ್ಯ ಸಿಗುದಿಲ್ಲ. ಆದ್ದರಿಂದ ಆ ಪರ್ವತದ ಒಂದಿಷ್ಟು ಭಾಗವನ್ನ ಎತ್ಕೊಂಡು ವಾಯುಪುತ್ರ ವಾಯುಪುತ್ರ ವಾಯು ಮಾರ್ಗವಾಗಿ ಹೋಗ್ತಿರ್ಬೇಕಾದ್ರೆ ಇವತ್ತಿನ ನಮ್ಮ ಕಪ್ಪತಗುಡ್ಡ ಪ್ರದೇಶದೊಳಗೆ ಹಾದು ಹೋಗ್ಬೇಕಾದಾಗ ಅದರ ಒಂದಿಷ್ಟು ಭಾಗ ಅಲ್ಲಿ ಬಿದ್ದು ಇವತ್ತಿನ ಕಪ್ಪತ್ ಗುಡ್ಡ ಆತು ಅಂತೇಳಿ ಹೇಳ್ತಾರೆ. ದ್ರೋಣಗಿರಿ ಒಳಗೆ ಸಂಜೀವನಿ ಸಸ್ಯ ಇರೋದ್ರಿಂದ ಇವತ್ತಿಗೂ ಸಹಿತ ಆ ಸಸ್ಯ ಅಲ್ಲಿ ಬೆಳೆದು ಬೃಹತ್ವಾಗಿ ಅದೈತಿ. ಆದ್ರೆ ಅದು ಸೂಕ್ತವಾಗಿ ಯಾರಿಗೂ ಸಿಕ್ಕಿಲ್ಲ ಅನ್ನೋದೈತಿ. ಆದ್ರೆ ಅದು ಕೆಲವೊಂದು ಋಷಿ ಮುನಿಗಳಿಗೆ ಗೊತ್ತು, ಬೇರೆ ಯಾರಿಗೂ ಅದು ಕಾಣುದಿಲ್ಲ ಅನ್ನೋದು ಹೇಳ್ತಾರೆ.